ಹಾಯ್ ಫ್ರೆಂಡ್ಸ್, ಹಂಗಿದ್ರೆ ಎಲ್ಲರೂ ಬಾಂಗ್ಲಾದೇಶ ಒಳಗೆ ಏರೋಪ್ಲೇನ್ ಕ್ರಾಶ್ ಆಗೈತಿ. ಯಾವ ಥರ ಇಂಡಿಯಾ ಒಳಗೆ ಏರೋಪ್ಲೇನ್ ಹೋಗಿ ಕ್ಯಾಸ ಮೆಡಿಕಲ್ ಕಾಲೇಜಿಗೆ ಗುದ್ದಿತ್ತಲ್ಲ, ಅದೇ ಸೇಮ್ ದಿಟ್ಟು ದಿಟ್ಟು ಅದೇ ಥರ ಅವ್ರದ್ದು ಏರೋಪ್ಲೇನ್ ಹೋಗಿ ಕ್ಯಾಸ ಕಾಲೇಜಿಗೆ ಗುದ್ದೈತಿ. 19 ಜನರ ಸಾವಾಗೈತಿ, 52 ಜನ ಈಗಾಗಲೇ ಹಾಸ್ಪಿಟಲ್ಸ್ ಒಳಗೆ ಅದಾರ. ಇನ್ನ ಸಾವಿನ ಸಂಖ್ಯೆ ಜಾಸ್ತಿ ಆಗಾಕತ್ತೈತಿ. ಅದು ಹೋಗಿ ಗುದ್ದಿದ ತಕ್ಷಣ ಅಲ್ಲಿ ರಕ್ಷಣಾ ಪಡೆಗಳು ಬರೋಕ್ಕಿಂತ ಮೊದಲ ಅಲ್ಲಿ ಶಿಕ್ಷಕರೆಲ್ಲರೂ ಆಟೋ ಒಳಗೆ ಹಾಕಿ ಎಲ್ಲ ರೋಗಿಗಳನ್ನ ಅವ್ರಿಗೆಲ್ಲರಿಗೂ ಏನು ಪೆಟ್ಟು ಹತ್ತೈತಲ್ಲ ಅವ್ರಿಗೆಲ್ಲರಿಗೂ ಹೋಗಿ ಕ್ಯಾಸ ಹಾಸ್ಪಿಟಲ್ಗೆ ದೊರಕಿಸಿದಾರ. ಆಮೇಲೆ ಎಲ್ಲ ರಕ್ಷಣೆ ಪಡೆದವ್ರು ಬಂದ್ ಕ್ಯಾಸ, ಆರ್ಮಿದವ್ರು ಬಂದ್ ಕ್ಯಾಸ, ಆಮೇಲೆ ಅಗ್ನಿಶಾಮಕ ದಳದವ್ರು ಬಂದ್ ಕ್ಯಾಸ ಎಲ್ಲ ಬೆಂಕಿಯನ್ನ ಆರಿಸಿದಾರ. ಅದು ಅವರ F-17 ಅನ್ನೋ ವಿಮಾನ, ಅದು ಏರ್ಕ್ರಾಫ್ಟ್, ಟ್ರೈನಿಂಗ್ ಏರ್ಕ್ರಾಫ್ಟ್. ಅವ್ರು ಏನು ಸೈನಿಕರನ್ನ ಟ್ರೈನ್ ಮಾಡ್ತಾರ ಅವರು. ಅದ ಜೆಟ್ ಫೈಟರ್, ಈಗ ಯುದ್ಧಕ್ಕೆ ಜೆಟ್ ಫೈಟರ್ ಅದ ಚೈನಾ ಮೇಡ F-17 ಅಂತ ಹೇಳಿ ಚೈನಾದಿಂದ ಬಂದಿದ್ದು, ಥರ್ಡ್ ಜನ್ರೇಷನ್ ಚೈನಾದವ್ರು ಅದನ್ನ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಪ್ ಮಾಡಿದಾರ. ಅದನ್ನ ಈಗ ಎಷ್ಟು ಮ್ಯಾನುಫ್ಯಾಕ್ಚರ್ ಮಾಡಿದಾರಲ್ಲ ಅವ್ರು ಬಾಂಗ್ಲಾದೇಶಕ್ಕೆ ಮತ್ತು ಪಾಕಿಸ್ತಾನಕ್ಕೆ, ಭೂಟಾನಕ್ಕೆ ಈ ಥರ ಸಣ್ಣ ಸಣ್ಣ ದೇಶಗಳಿಗೆ ಎಲ್ಲ ಚೀಪ್ ರೇಟ್ ಒಳಗೆ ಮಾರಿಬಿಟ್ಟಾರ. ಸೊ ಅವ ಹೋದ ಮಂತನು ಒಂದು ಅದ ಸೇಮ್ ವಿಮಾನನ ಕ್ರಾಶ್ ಆಗಿತ್ತ. ಅದ ಎದ್ರ ಸಂಬಂಧ ಕ್ರಾಶ್ ಆಗೈತಿ, ಯಾರ್ದು ಮಿಸ್ಟೇಕ್ ಐತಿ ಅನ್ನೋದು ಇನ್ನೂ ಏನೂ ಕಂಡು ಬಂದಿಲ್ಲ. ಸೊ ಅದ ಬ್ಲ್ಯಾಕ್ ಬಾಕ್ಸ್ ಸಿಕ್ತಂದ್ರ ಅದನ್ನ ಏನಾರ ರಿಸರ್ಚ್ ಮಾಡಿರಪ್ಪ ಅಂತಂದ್ರೆ ಖಂಡಿತ ನಾನು ನಿಮ್ಗೆ ಹೇಳ್ತೇನೆ. ಅದ ಚೈನಾ ಮೇಡ್ ಏರ್ಕ್ರಾಫ್ಟ್. ಸೊ ಈಗ ಎರಡನೇ ಸಲ ಕ್ರ್ಯಾಶ್ ಆಗಿರೋದ ಹೋಗಿ ಕ್ಯಾಸ ಸೀದಾ ಕಾಲೇಜಿಗೆ ಗುದ್ದೈತಿ, 19 ವಿದ್ಯಾರ್ಥಿಗಳ ಜೀವ ಹೋಗೈತಿ. ಅದೇ ಥರ ಆಮೇಲೆ ಇಂಡಿಯಾ ಒಳಗೆ ಒಂದು ಏನು ನ್ಯೂಸ್ ಪಾ ಅಂತಂದ್ರೆ, ಕೊಚ್ಚಿಯಿಂದ ಮುಂಬೈಗೆ ಬರೋ ಪ್ಲೇನ್ ಸ್ಕಿಡ್ ಆಗೈತಿ ರನ್ವೇ ಮೇಲೆ. ಮಳೆ ಸಂಬಂಧ ರನ್ವೇ ಮೇಲೆ ಸ್ಕಿಡ್ ಆಗಿ ಕ್ಯಾಸ ಒಂದು ಇಂಜನ್ಕ ಫ್ರ್ಯಾಕ್ಚರ್ ಆಗೈತಿ. ಯಾವುದು ಪ್ರಯಾಣಿಕರಿಗೆ ಏನು ಆಗಿಲ್ಲ, ದೇವ್ರ ಪುಣ್ಯದಿಂದ ಸೇಫ್ ಆಗಿ ಲ್ಯಾಂಡ್ ಆಗಿದ್ದಾರೆ. ಬಟ್ ಅದ ರನ್ವೇಯಿಂದ ಸ್ಕಿಡ್ ಆಗಿ ಕ್ಯಾಸ ಒಂದು ಇಂಜನ್ಕ ಫ್ರ್ಯಾಕ್ಚರ್ ಆಗೈತಿ. ಇದನ್ನ ದುರಂತಗಳನ್ನು ನಾವು ಹೆಂಗೆ ಸ್ಟಾಪ್ ಮಾಡ್ಬೇಕು ಅನ್ನೋದು ಇಂಡಿಯನ್ ಗೌರ್ಮೆಂಟಿಗೆ ಹಿಡ್ತಾನ ಸಿಗ್ತಾ ಇಲ್ಲ. ಇಷ್ಟೆಲ್ಲ ಕ್ರ್ಯಾಶಸ್ ಆಗತ್ತಾವ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಆಗಾಕತ್ತಾವ. ಇದನ್ನ ನಾವು ಹೆಂಗೆ ನಿರ್ವಹಿಸ್ಬೇಕು, ನಾವು ಇದನ್ನ ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಇನ್ನ ಇಂಡಿಯಾಕ ನಮ್ಗೆ ಕೈಗೆ ಸಿಗಾಕತ್ತಿಲ್ಲ. ಸೊ ಇದಕ್ಕೆ ಅವ್ರು ಹೆಂಗೆ ಕ್ರಮ ತೊಗೊಳತ್ತಾರ, ಏನು ತೊಗೊಳತ್ತಾರ ಅನ್ನೋದು ಒಂದು ಗೊತ್ತಾಗತ್ತಿಲ್ಲ. ಈಗ ನಮ್ಮ ಕಡೆಯಿಂದ ಗೌರ್ಮೆಂಟಿಗೆ ಏನು ರಿಕ್ವೆಸ್ಟ್ಪಾ ಅಂತಂದ್ರೆ, ಅವ್ಕುರ್ದ ಸರ್ವಿಸ್, ಅವ್ರ ಟೈಮ್ ಸರಿ ಅವ್ರದ್ದು ಏನೇನೈತಿ ಎಲ್ಲ ಮಾಡಿರಿ. ಯಾಕಂತಂದ್ರೆ ಪ್ರತಿಯೊಬ್ಬರ ಜೀವ, ಒಬ್ಬರ ಹಿಂದೆ ಒಂದು ಫ್ಯಾಮ್ಲಿ ಇರ್ತೈತಿ, ಒಬ್ಬೊಬ್ಬರ ಫ್ಯಾಮ್ಲಿಗೆ ಒಂದೊಂದು ಬ್ಯಾಕ್ ಬೋನ್ ಆಗಿರ್ತಾರೆ. ಒಬ್ರು ಹೋದ್ರಂದ್ರೆ ಅವ್ರ ಫ್ಯಾಮ್ಲಿ ಪೂರ ಬೀದಿಗೆ ಬರ್ತೈತಿ. ಸೊ ಆ ಥರ ಆಗಬಾರ್ದು. ಅದಕ್ಕೆ ಅವ್ರ ಮೇಂಟೆನೆನ್ಸ್ ಅವ್ರದ್ದು ಏನೈತಿ ಅದನ್ನೆಲ್ಲ ಕ್ರಮ ತಗೋರಿ ಅಂತ ಹೇಳ್ತೀನಿ. ಇಂಥ ಅಪ್ಡೇಟ್ನೊಂದಿಗೆ ಮತ್ತೆ ಮುಂದೆ ಸಿಗ್ತಿರ್ತೇನೆ. UK Bro channel subscribe ಮಾಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್.